Hey everyone, welcome to Glencys Vlogs. ಹೇಗಿದ್ದೀರೆಲ್ಲರೂ? ನೀವೆಲ್ಲರೂ ಸಹ ಹುಷಾರಾಗಿದ್ದೀರಿ ಅಂತ ಭಾವಿಸ್ತೀನಿ. ಹಾಗೆಯೇ welcome to my routine vlog ಅಂತಲೇ ಹೇಳ್ಬೋದು. ಇವತ್ತು ನಾನು ಮಧ್ಯಾಹ್ನ ನಂತರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ನಾನು ಇವಾಗ ನಮ್ಮ ಲಂಚಿಗೆ ಪ್ರಿಪ್ರೇಷನನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ಏನೆಲ್ಲ ಇವತ್ತು ಸ್ಪೆಷಲ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಇವತ್ತು ನಾನು ಅಂದ್ಕೊಂಡೆ ನಿಮ್ಮ ಜೊತೆಗೆ ರೆಸಿಪಿ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಇವಾಗ ನಾನು ನಿಮ್ಮ ಜೊತೆಗೆ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನಿವತ್ತು ಈ ಕೆಸುವಿನ ಗೆಡ್ಡೆ ಹೇಳ್ತಾರೆ ನೋಡಿ, ಈ ಥರ ಇರುತ್ತೆ. ಸೊ ಇದರ ಒಂದು ಅಡುಗೆಯನ್ನು, ಸಾಂಬಾರನ್ನು ಮಾಡಲಿಕ್ಕಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ನಾನು ಮಿಕ್ಸ್ಡ್ ಬೇಳೆ, ಎಲ್ಲ ಥರದ ಬೇಳೆಗಳು ಮಿಕ್ಸ್ ಆಗಿರುವಂಥದ್ದನ್ನು ಹಾಕಿ ಒಂದು ಸೂಪರ್ ಆಗಿರುವಂಥ ಸಾಂಬಾರನ್ನು ರೆಡಿ ಮಾಡಲಿಕ್ಕಿದ್ದೀನಿ. ಯಾವುದೆಲ್ಲ ಮಸಾಲೆ ಇದಕ್ಕೆ ಬೇಕು ಅಂತ ಹೇಳಿ ನಿಮಗೆ ಫಟಾಫಟ್ ಅಂತ ಹೇಳ್ತೀನಿ. ಇದರ ಜೊತೆಗೆ ನಾನು ಮಾಡ್ತಾ ಇದ್ದೀನಿ ಇವತ್ತು ಬಂಗುಡೆ ಮೀನಿದೆ ನೋಡಿ, ಅದು ಫ್ರೈ. ಸಿಂಪಲ್ ಆಗಿರುವಂಥ ಇವತ್ತಿನ ಲಂಚ್ ಆಗಿದೆ. ಸೊ ಇದಕ್ಕೆ ನಾನಿಲ್ಲಿ ನೋಡಿ ಆಲ್ರೆಡಿ ತೆಂಗಿನಕಾಯಿ ತುರಿಯನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಏನೆಲ್ಲ ಮಸಾಲೆ ಬೇಕು ಅಂತೇಳಿ ಫಟಾಫಟ್ ಅಂತೇಳಿ ಹೇಳ್ತೀನಿ. ಸೊ ಈ ಮಸಾಲೆಯನ್ನು ಸಿಂಪಲಾಗಿ ಮಾಡುವಂಥದ್ದು, ಯಾವ ರೀತಿ ನಾವು ತರಕಾರಿಯ ಮಸಾಲೆಯನ್ನು ರೆಡಿ ಮಾಡ್ತೀವಿ ನೋಡಿ, ಅದೇ ರೀತಿ ರೆಡಿ ಮಾಡುವಂಥದ್ದು. ಸೊ ನಾನಿಲ್ಲಿ ಮೊದಲಿಗೆ ತಗೊಳ್ತಾ ಇದ್ದೀನಿ ತೆಂಗಿನ ಎಣ್ಣೆಯನ್ನು. ಸ್ವಲ್ಪ ಈ ಬಾಣಲಿ ಏನಿದೆ ನೋಡಿ, ಅದನ್ನು ಆಲ್ರೆಡಿ ನಾನು ಸ್ವಲ್ಪ ಬಿಸಿ ಮಾಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ ನಾನು. ಇವಾಗ ನಾನು ಹಾಕ್ತಾ ಇದ್ದೀನಿ ನೋಡಿ, ಈ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಕೊತ್ತಂಬರಿ ಕಾಳನ್ನು, ಹಾಗೆಯೇ ಒಂದು ಕಾಲು ಚಮಚದಷ್ಟು ಜೀರಿಗೆ. ಈ ಎಂತ ಹೇಳ್ತಾರೆ, ವೆಜಿಟೇಬಲನ್ನು ನಾವು ಮಾಡುವಾಗ, ಅದರ ಮಸಾಲವನ್ನು ಮಾಡುವಂಥ ಸಮಯದಲ್ಲಿ ನಾವು ಈ ಜೀರಿಗೆಯನ್ನು ಸ್ವಲ್ಪನೇ ಹಾಕ್ಕೊಳ್ಬೇಕು. ನಾನ್ ವೆಜ್ಜಿಗಾದರೆ ಸ್ವಲ್ಪ ಜೀರಿಗೆ ಜಾಸ್ತಿ. ಸ್ವಲ್ಪ ಲೈಟಾಗಿ ಮಸಾಲ ಹುರಿದ್ರೆ ಸಾಕು. ಇದನ್ನು ತೆಗಿತೀನಿ ನಾನು ಇವಾಗ. ಇವಾಗ ನಾನು ಹಾಕ್ತಾ ಇದ್ದೀನಿ ಒಂದು ಚಿಟಿಕೆಯಷ್ಟು ಸಾಸಿವೆ. ಸಾಸಿವೆ ಅಂತ ತೆಗಿತಾ ಇದ್ದೀನಿ. ಈ ಬನಲ್ ಏನಿದೆ ಅದು ಆಲ್ರೆಡಿ ಹೀಟಾಗಿದೆ, ಅದಕ್ಕೆ ನಾನು ಲೈಟಾಗಿ ಹುರಿದು ತೆಗಿತಾ ಇದ್ದೀನಿ. ಈ ಗಿಡ್ಡ ಬ್ಯಾಡಿಗೆ ಮೆಣಸು, ಎರಡು ಗಿಡ್ಡ ಬ್ಯಾಡಿಗೆ ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಖಾರ ಕೊಡುತ್ತೆ, ಹಾಗೆಯೇ ಅಡುಗೆಗೆ ಮಸಾಲಕ್ಕೆ ಟೇಸ್ಟ್ ಕೂಡ ಕೊಡುವಂಥದ್ದು ಗಿಡ್ಡ ಬ್ಯಾಡಿಗೆ ಮೆಣಸೆ. ಹಾಗಾಗಿ ಗಿಡ್ಡ ಬ್ಯಾಡಿಗೆ ಮೆಣಸನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನು ಹಾಕ್ಕೊಳ್ತಾ ಇದ್ದೀನಿ ಒಂದು ನಾಲ್ಕರಷ್ಟು ಉದ್ದ ಬ್ಯಾಡಿಗೆ ಮೆಣಸು. ನಿಮಗೆ ಹೇಗೆ ಖಾರ ಬೇಕು ನೋಡಿ, ಅದರ ಪ್ರಕಾರ ನೀವು ಹಾಕಿದರೆ ಆಯಿತು. ಈ ವೆಜಿಟೇಬಲನ್ನು ಜಾಸ್ತಿ ಖಾರ ಮಾಡೋದಿಲ್ಲ, ಅದಕ್ಕೋಸ್ಕರ ನಮಗೆ ಲೈಟಾಗಿ ಇಷ್ಟು ಹದ ಖಾರ ಇದ್ದರೆ ಸಾಕು. ಇದು ಕೂಡ ಅರ್ಧ ರೋಸ್ಟ್ ಆದರೆ ಸಾಕು. ನೋಡಿ, ಈ ರೀತಿ ಸ್ವಲ್ಪ ಹೊತ್ತು ಹುರಿದ್ರೆ ಸಾಕಾಗತ್ತೆ. ನೋಡಿ, ಇವಾಗ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಒಂದು ನಾಲ್ಕು ಎಸಳಷ್ಟು ಬೆಳ್ಳುಳ್ಳಿ, ನಂತರ ಒಂದು ಸಣ್ಣ ಸೈಜ್ ಇದ್ದು ನೀರುಳ್ಳಿ ಅಂತ ನಾನು ಲೈಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದರ ಜೊತೆ ಜೊತೆಗೆ ನಾನು ಹಾಕ್ತಾ ಇದ್ದೀನಿ ಕರಿಬೇವಿನ ಸೊಪ್ಪನ್ನು. ಇದನ್ನು ಕೂಡ ಇವಾಗ ತೆಗಿತೀನಿ ನಾನು. ಇಲ್ಲಿ ಮೇಯ್ನ್ ಆಗಿರುವಂಥ ಮಸಾಲೆ ರೆಡಿಯಾಗಿದೆ. ಇವಾಗ ಇದಕ್ಕೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಅರ್ಧ ಚಮಚಕ್ಕಿಂತ ಸ್ವಲ್ಪ ಕಡಿಮೆ ಹಳದಿ ಹುಡಿ. ನೋಡಿ, ಇಷ್ಟು ಸಣ್ಣ ಗಾತ್ರದ ಹುಳಿ. ಸೊ ಇಷ್ಟು ಮಸಾಲವನ್ನು ಇವಾಗ ಕಡಿದ್ರೆ ಆಯಿತು. ನಾನಿವತ್ತು ಮಿಕ್ಸಿಯಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ತರಿ ತರಿಯಾಗಿ ಕಡಿದ್ರೆ ಸಾಕಾಗುತ್ತೆ ವೆಜಿಟೇಬಲ್ ಇದ್ದು ಮಸಾಲ. ನಮಗೆ ಮೀನಿದ್ದಾದರೆ ಸ್ವಲ್ಪ, ನಾನ್ ವೆಜ್ ಇದ್ದಾದರೆ ಫೈನಾಗಿ ಗ್ರೈಂಡ್ ಆಗಬೇಕು. ಇದು ಮಿಕ್ಸಿಯಲ್ಲಿ ಕಡಿದ್ರೂ ಆಗುತ್ತೆ, ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಇವಾಗ ನಾನು ಕಡಿದು ತರ್ತೀನಿ, ಮಸಾಲವನ್ನು ಗ್ರೈಂಡ್ ಮಾಡಿ ತರ್ತೀನಿ. ಈ ಕೆಸುವಿನ ಗೆಡ್ಡೆಗೆ ನಾನು ಇವತ್ತು ಸ್ವಲ್ಪ ಮಿಕ್ಸ್ಡ್ ದಾಳನ್ನು ಹಾಕಿ ಮಾಡ್ತಾ ಇದ್ದೀನಿ. ಸ್ವಲ್ಪನೇ ಹಾಕ್ತಾ ಇದ್ದೀನಿ, ನೋಡ್ಬೋದು ಇಷ್ಟೇ ಖಾಲಿಯಾಗಿದೆ. ನೋಡ್ಬೋದು ಎಲ್ಲ ಥರದ ಬೇಳೆಗಳು ಇದರಲ್ಲಿ ಇದೆ. ಎಲ್ಲ ರೀತಿಯ ಬೇಳೆಗಳನ್ನು ಸ್ವಲ್ಪ ಇದನ್ನು ಒಂದು ಒಂದು ಸತಿ ವಾಶ್ ಮಾಡಿಬಿಟ್ಟು ನಾನು ಇದನ್ನು ಸಪ್ರೇಟಾಗಿ ಕುಕ್ಕರಲ್ಲಿ ಇಡ್ತಾ ಇದ್ದೀನಿ. ಒಂದು ವಿಸಿಲಲ್ಲೇ ಇದು ಬೇಯುತ್ತೆ. ನೀವು ಬೇಕಾದರೆ ಸ್ವಲ್ಪ ಹೊತ್ತು ನೆನೆಲಿಕ್ಕೆ ಇಟ್ಟು ಅದರ ಜೊತೆಗೇನೆ ಬೇಯಿಸಲಿಕ್ಕೆ ಹಾಕ್ಬೋದು. ಆದರೆ ಈ ಕೆಸುವಿನ ಗೆಡ್ಡೆ ಏನಿದೆ ಅದು ಬೇಗ ಬೇಯುತ್ತೆ, ಅದಕ್ಕೋಸ್ಕರ ಸಪ್ರೇಟಾಗಿ ಹಾಕಿದ್ರೇ ಬೆಟರ್ ಅಂತ ಅನಿಸುತ್ತೆ. ಸೊ ನಾನು ನೆನೆಲಿಕ್ಕೆ ಇಡಲಿಲ್ಲ, ಅದಕ್ಕೋಸ್ಕರ ಡೈರೆಕ್ಟಾಗಿ ಇವಾಗ ಕುಕ್ಕರಲ್ಲಿ ಒಂದು ವಿಸಿಲನ್ನು ತೆಗಿತೀನಿ. ಗೆಡ್ಡೆಯನ್ನು ನಾವು ಇದರ ಸ್ಕಿನ್ನನ್ನು ತೆಗಿಬೇಕು. ಅದನ್ನು ಇವಾಗ ನಾನು ತೆಗಿತಾ ಇದ್ದೀನಿ ನೋಡಿ, ಈ ರೀತಿ ಸ್ಕ್ರೇಪರಲ್ಲಿ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಈಸಿ ತೆಗಿಲಿಕ್ಕೆ, ಹಾಗೆ ಬೇಗ ಬೇಯುತ್ತೆ ಕೂಡ ಇದು. ಸೇಮ್ ಈ ಬಟಾಟೆ ಇರುತ್ತೆ ನೋಡಿ, ಅದೇ ರೀತಿ ಇರುತ್ತೆ, ಆದರೆ ಇದು ತುಂಬ ಟೇಸ್ಟ್. ಇದನ್ನು ಬೇಳೆಲ್ಲ ಹಾಕದೆ ಸಾಂಬಾರು ಬೇರೆ ರೀತಿಯ ಸಾಂಬಾರು ಕೂಡ ಮಾಡ್ತಾರೆ. ನನಗೆ ಬೇಳೆ ಹಾಕಿ ಇಷ್ಟ ಆಗುತ್ತೆ ಇದು, ಅದಕ್ಕೋಸ್ಕರ ನಾನು ಇದೇ ರೀತಿ ಮಾಡೋದು. ಹಾಗೆ ಇದರ ಸ್ಕಿನ್ನನ್ನೆಲ್ಲ ತೆಗೆದಾಗಿ ನೋಡಿ ಈ ರೀತಿ ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಡಬೇಕು. ಹಾಗೆಯೇ ಪ್ರತಿಯೊಂದನ್ನು ಸಹ ಇವಾಗ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ತೊಳಿಬೇಕು, ಇದರಲ್ಲಿ ಮಣ್ಣಿರುತ್ತಲ್ವ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ.
ಎಲ್ಲ ಮತ್ತೆ ಎಂತ ಆಗುತ್ತೆ ಅಂತ ಹೇಳಿದರೆ ಸ್ವಲ್ಪ ಜಾಸ್ತಿ ಬೆಂದು ಫುಲ್ ಕರಗಿ ಹೋಗುತ್ತೆ ಅದು. ಅದಕ್ಕೋಸ್ಕರ ಸ್ವಲ್ಪ ದೊಡ್ಡ ಸೈಜನ್ನು ಮಾಡಿದರೆ ಚೆನ್ನಾಗಿ ಆಗುತ್ತೆ, ತಿನ್ನಲಿಕ್ಕೆ ಸಹ ಸಿಗುತ್ತೆ. ನೋಡಿ, ಈ ಸೈಜಲ್ಲಿ ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಇವಾಗ ಇದನ್ನು ಮತ್ತೊಮ್ಮೆ ನಾನು ಚೆನ್ನಾಗಿ ಒಂದು ನೀರಲ್ಲಿ ವಾಶ್ ಮಾಡಿಕೊಂಡು ನಾನು ಇದನ್ನು ಬೇಯಲಿಕ್ಕೆ ಇಡ್ತೀನಿ. ನಾನಿವತ್ತು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಇವಾಗ ನಾನು ಬಿಸಿ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ಸ್ವಲ್ಪ ನೀರು ಬಿಸಿಯಾದ ನಂತರ ನಾವು ಇಲ್ಲಿ ನಾವು ಕಟ್ ಮಾಡಿ ಇಟ್ಟಿರುವಂಥ ಈ ಕೆಸುವಿನ ಗೆಡ್ಡೆ ಏನಿದೆ ನೋಡಿ, ಅದನ್ನು ಬೇಯಲಿಕ್ಕೆ ಹಾಕಿದರೆ ಆಯಿತು. ನೀರು ಬಿಸಿಯಾಗಿದೆ. ಇದಕ್ಕೆ ಇವಾಗ ನಾನು ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ತಾ ಇದ್ದೀನಿ. ಹಾಗೆ ಈ ಕೆಸುವಿನ ಗೆಡ್ಡೆಯನ್ನು ಸಹ ಇವಾಗ ಕಟ್ ಮಾಡಿ ಇಟ್ಟಿದ್ದೆ ನೋಡಿ, ಅದನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದು ಬೇಯುವಂಥ ಸಮಯದಲ್ಲಿ ಸ್ವಲ್ಪ ಅರಶಿನ ಹುಡಿಯನ್ನು ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಬೋದು. ಇವಾಗ ನೋಡಿ, ಲೈಟಾಗಿ ಬೆಂದಿದೆ. ಇದು ಬೇಗ ಬೇಯುತ್ತೆ, ಒಂದು ಐದು ಹತ್ತು ನಿಮಿಷದ ಒಳಗಡೆನೆ ಇದು ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಇದಕ್ಕೆ ಮಸಾಲವನ್ನು ಹಾಕ್ತೀನಿ ಮೊದಲಿಗೆ. ಇವಾಗ ಮಸಾಲವನ್ನು ನಾನು ಹಾಕ್ತೀನಿ ಇದಕ್ಕೆ. ನಾನು ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ ಗಡಿಗಡಿಗೆ, ಯಾಕಂತ ಹೇಳಿದರೆ ನಾನು ಈ ದೊಡ್ಡ ಗ್ಯಾಸ್ ಸ್ಟವಲ್ಲಿ ಇಟ್ಟಿದ್ದೀನಿ. ಹಾಗೆ ಇವಾಗ ನಮಗೆ ಎಷ್ಟು ತೆಳು ಬೇಕು ನೋಡಿ, ಅಷ್ಟು ತೆಳು ಮಸಾಲವನ್ನು ಇಡಬೇಕು. ಹಾಗೆ ಈಗ ಸ್ವಲ್ಪ ನಾನು ನೀರನ್ನು ಸಹ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಮತ್ತೆ ಸ್ವಲ್ಪ ದಪ್ಪ ದಪ್ಪ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಗ್ರೇವಿ, ಯಾಕಂತ ಹೇಳಿದರೆ ನಾವು ಬೇಳೆಯನ್ನು ಸಹ ಮಿಕ್ಸ್ ಮಾಡ್ತೀವಲ್ವ, ಅದಕ್ಕೋಸ್ಕರ. ಇವಾಗ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಮಸಾಲಕ್ಕೆ ಸಹ ಸ್ವಲ್ಪ ಉಪ್ಪು ಬೇಕಂತ ಹೇಳಿ ಉಪ್ಪನ್ನು ನೋಡಿಕೊಂಡು ಹಾಕಿದರೆ ಆಯಿತು. ಇವಾಗ ಸ್ವಲ್ಪ ಹೊತ್ತು ಬಿಸಿ ಆಗಲಿಕ್ಕೆ ಇಟ್ಟು ಆಲ್ರೆಡಿ ಬೇಯಿಸಿದಂಥ ಬೇಳೆ ಏನಿದೆ ನೋಡಿ, ಎಲ್ಲ ರೀತಿಯ ಬೇಳೆಗಳಿವೆ ಇದರಲ್ಲಿ. ಅದನ್ನು ನಾನು ಇವಾಗ ಇದಕ್ಕೆ ಸೇರಿಸ್ಕೊಳ್ತೀನಿ.
ನಾನು ತುಂಬ ದಪ್ಪ ಇಡಲಿಲ್ಲ ಗ್ರೇವಿ, ಇದು ಮತ್ತೆ ದಪ್ಪ ಆಗುತ್ತೆ ಒಮ್ಮೆ ಒಂದೊಳ್ಳೆ ಕುದಿ ಬಂದಾದ ನಂತರ. ಇವಾಗ ಉಪ್ಪನ್ನೆಲ್ಲ ಚೆಕ್ ಮಾಡಿದರೆ ಆಯಿತು. ಇವಾಗ ಒಂದು ಕುದಿ ಬಂದು ಬರಲಿಕ್ಕೆ ಇಡ್ತಾ ಇದ್ದೀನಿ, ನಂತರ ಒಂದು ಒಗ್ಗರಣೆ ಕೊಟ್ಟರೆ ಆಯಿತು, ಗ್ರೇವಿ ರೆಡಿ ಆಗುತ್ತೆ. ಇದು ಇವಾಗ ಒಳ್ಳೆ ಕುದಿ ಬಂದಿದೆ ನೋಡ್ಬೋದು. ಇನ್ನೊಂದು ಒಗ್ಗರಣೆ ಕೊಟ್ಟರೆ ಆಯಿತು. ಆಫ್ ಮಾಡ್ತಾ ಇದ್ದೀನಿ ಗ್ಯಾಸನ್ನು. ನೋಡಿ, ಇವಾಗ ಇದಕ್ಕೆ ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋಣ. ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಸಾಸಿವೆ, ನಂತರ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ನಾನು ಹಿಂಗನ್ನು ಹಾಕ್ತಾ ಇದ್ದೀನಿ. ಪ್ರತಿಯೊಂದು ಒಗ್ಗರಣೆಗೆ ಹಿಂಗನ್ನು ಹಾಕ್ತೀನಿ ನಾನು. ನಂತರ ನಾನಿಲ್ಲಿ ಸ್ವಲ್ಪ ಸಾಂಬಾರು ಹುಡಿಯನ್ನು ಹಾಕ್ತಾ ಇದ್ದೀನಿ. ಯಾವುದೇ ರೀತಿಯಾದಂಥ ಸಾಂಬಾರು ಹುಡಿಯನ್ನು ಹಾಕ್ಬೋದು, ಇದು ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಬೋದು. ಸಾಂಬಾರು ಹುಡಿ ನನಗೆ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಸಾಂಬಾರು ಹುಡಿಯನ್ನು ಹಾಕ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಹಾಕ್ಬೋದು, ಇಲ್ಲದಿದ್ದರೆ ಇದನ್ನು ಸ್ಕಿಪ್ ಮಾಡ್ಬೋದು, ಡೈರೆಕ್ಟಾಗಿ ಒಗ್ಗರಣೆಯನ್ನು ಕೊಡ್ಬೋದು. ಇವಾಗ ಒಗ್ಗರಣೆಯನ್ನು ಕೊಟ್ಟರೆ ಆಯಿತು. ಸೊ ನಮ್ಮದು ಕೆಸುವಿನ ಗೆಡ್ಡೆದ್ದು ಗ್ರೇವಿ ಇಲ್ಲಿ ರೆಡಿಯಾಗಿದೆ, ನೋಡ್ಬೋದು. ನೋಡಿ ಎಷ್ಟೊಂದು ಪರ್ಫೆಕ್ಟಾಗಿ ಬಂದಿದೆ ಅಂತೇಳಿ. ತುಂಬ ಈಸಿ ಕೂಡ ಮಾಡಲಿಕ್ಕೆ. ನಾನಿವತ್ತು ಸಿಂಪಲಾಗಿ ಈ ಬಂಗುಡೆ ಮೀನನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಯೂಸ್ ಮಾಡೋದು ಜಾಸ್ತಿಯಾಗಿ ಬಫತ್ ಪೌಡರನ್ನು. ಇದನ್ನು ಮನೆಯಲ್ಲೇ ಮಾಡಿರುವಂಥ ಬಫತ್ ಪೌಡರ್ ನಮ್ಮದು. ಸೊ ನಾನೊಂದು ಎರಡು ಬಂಗುಡೆ ಮೀನನ್ನು ಮಾಡ್ತಾ ಇದ್ದೀನಿ ಅಷ್ಟೇ ಇವತ್ತು. ನಾನಿಲ್ಲಿ ಎರಡು ಸ್ಪೂನಷ್ಟು ಬಫತ್ ಪೌಡರ್ ತೊಗೊಂಡಿದ್ದೀನಿ. ಎಷ್ಟು ಮೀನಿದೆ ಅದರ ಮೇಲೆ ಡಿಪೆಂಡ್ ಆಗಿ. ನಂತರ ಒಂದು ಅರ್ಧ ಚಮಚದಷ್ಟು ಅರಶಿನ ಹುಡಿ, ಹಾಗೆ ಸ್ವಲ್ಪ ಉಪ್ಪು. ಉಪ್ಪು ಪರ್ಫೆಕ್ಟಾಗಿರಬೇಕು ಬಂಗುಡೆ ಮೀನಿಗೆಲ್ಲ ಫ್ರೈ ಮಾಡುವಾಗ, ಚಪ್ಪೆ ಆದರೆ ಒಳ್ಳೆಯದಾಗೋದಿಲ್ಲ. ನಂತರ ವಿನೆಗರನ್ನು ಹಾಕ್ಕೊಳ್ತಾ ಇದ್ದೀನಿ. ವಿನೆಗರ್ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕಿದರೆ ಸಹ ಸಾಕಾಗುತ್ತೆ. ನಾನು ವಿನೆಗರನ್ನು ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಸ್ವಲ್ಪ ನೀರನ್ನು ಹಾಕಿ ನಮಗೆ ಎಷ್ಟು ಬೇಕು ನೋಡಿ ಮಸಾಲ ಹಚ್ಚಲಿಕ್ಕೆ ಅಷ್ಟು ಹದವನ್ನಿಟ್ಟರೆ ಆಯಿತು. ತುಂಬ ತೆಳು ಮಾಡೋದು ಸಹ ಬೇಡ ನೋಡಿ, ಎಷ್ಟು ಪೇಸ್ಟ್ ಥರ ಮಾಡಿಟ್ಟರೆ ಆಯಿತು.
ನಾನು ಜಾಸ್ತಿ ಇದೇ ರೀತಿ ಫ್ರೈ ಮಾಡ್ಕೊಳ್ತೀನಿ. ನನಗೆ ಇದೇ ರೀತಿ ಸಿಂಪಲಾಗಿ ಇಷ್ಟ. ಮತ್ತು ಎಂಥ ಸಹ ನಾನು ಆ್ಯಡ್ ಮಾಡಲಿಕ್ಕೆ ಹೋಗೋದಿಲ್ಲ. ಕೆಲವರು ಅಕ್ಕಿ ರೈಸ್ ಪೌಡರ್ ಹಾಗೂ ಈ ಗೋಧಿ ಹಿಟ್ಟನ್ನೆಲ್ಲ ಆ್ಯಡ್ ಮಾಡ್ತಾರೆ. ನನಗೆ ಇದೇ ರೀತಿ ಸಿಂಪಲಾಗಿ ಇಷ್ಟ, ಅದಕ್ಕೆ ನಾನು ಇದೇ ರೀತಿ ಮಾಡೋದು ಜಾಸ್ತಿಯಾಗಿ. ಇವಾಗ ಒಂದೊಂದೇ ಮೀನಿಗೆ ಮಸಾಲವನ್ನು ಹಚ್ಚಿ ಇಡ್ತಾ ಇದ್ದೀನಿ. ನಾನಿವತ್ತು ಸ್ವಲ್ಪ ಹೊತ್ತು ಮಾತ್ರ ಇಡ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಜಾಸ್ತಿ ಹೊತ್ತು ಇಡ್ಬೋದು ಚೆನ್ನಾಗಿ ಮಸಾಲೆ ಎಳಿಲಿಕ್ಕೆ. ಈ ರೀತಿ ಪ್ರತಿಯೊಂದು ಮೀನಿಗೆ ಮಸಾಲವನ್ನು ಹಚ್ಚಿ ಸಪ್ರೇಟಾಗಿ ಇಟ್ಕೊಳ್ತೀನಿ. ಹಾಗೆ ತುಂಬಾ ಟೇಸ್ಟಿಯಾಗಿ ಆಗುತ್ತೆ ಫಿಶ್ ಮಸಾಲ ಫ್ರೈ ಅಂತೂ. ಇದನ್ನು ಇವಾಗ ಒಂದು ಐದು ನಿಮಿಷ ನಾನು ಈ ಥರ ಇಡ್ತೀನಿ ಸ್ವಲ್ಪ ಹೊತ್ತು.
ಇವತ್ತು ನಾನು ಈ ನಾನ್ ಸ್ಟಿಕ್ ಪ್ಯಾನಲ್ಲಿ ಈ ಮೀನನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಇಲ್ಲಿ ನೋಡಿ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಕರಿಬೇವಿನ ಸೊಪ್ಪನ್ನು ಸಹ ಇಟ್ಟಿದ್ದೀನಿ. ಇದನ್ನು ಹಾಕೋದ್ರಿಂದ ಸ್ವಲ್ಪ ಒಳ್ಳೆ ಫ್ಲೇವರ್ ಕೊಡುತ್ತೆ ಮೀನಿಗೆ ಅಂತ ಹೇಳಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಮೀನನ್ನು ಎರಡು ಸೈಡ್ ಸಹ ಸ್ವಲ್ಪ ಹೊತ್ತು ಫ್ರೈ ಮಾಡಿದರೆ ಆಯಿತು. ತುಂಬಾ ಈಸಿ ಅಲ್ವಾ ಮೀನನ್ನು ಫ್ರೈ ಮಾಡುವಂಥದ್ದು. ಹಾಗೆಯೇ ನಾವು ಬಫತ್ ಪೌಡರಲ್ಲಿ ಮಾಡಿರೋದ್ರಿಂದ ಇನ್ನೂ ಸಹ ಇದಕ್ಕೆ ಟೇಸ್ಟ್ ಜಾಸ್ತಿ ಆಗಿರುತ್ತೆ. ಚೆನ್ನಾಗಿ ಮಸಾಲ ಸಹ ಇದಕ್ಕೆ ಎಳೆದುಕೊಳ್ಳುತ್ತೆ. ನೀವು ಬೇಕಾದರೆ ಸ್ವಲ್ಪ ಜಾಸ್ತಿ ಹೊತ್ತು ಇದನ್ನು ಇಟ್ಟು ಮ್ಯಾರಿನೇಷನ್ ಮಾಡಿ ನಂತರ ಫ್ರೈ ಮಾಡ್ಕೊಳ್ಬೋದು. ಹೀಗೇ ಇದಕ್ಕೆ ಒಳ್ಳೆ ಮಸಾಲೆ ಸಹ ಎಳೆದಿತ್ತು. ಇವಾಗ ನಾನು ಲಂಚ್ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ ಆಗಿರುವಂಥ ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಈ ಗ್ರೇವಿ ಅಂತೂ ನನಗೆ ತುಂಬ ಇಷ್ಟ. ನಂದು ತುಂಬ ಫೇವ್ರೇಟಲ್ಲಿ ಇದು ಒಂದಂತಲೇ ಹೇಳ್ಬೋದು. ಹಾಗೆಯೇ ಫಿಶ್ ಫ್ರೈ ಯಾರಿಗೆ ಇಷ್ಟ ಇಲ್ಲ ಅಲ್ವಾ? ಹಾಗೆಯೇ ಈ ರೀತಿ ಸಿಂಪಲ್ ಆಗಿರುವಂಥ ಲಂಚನ್ನು ನಾವು ಇವತ್ತು ಎಂಜಾಯ್ ಮಾಡಿದ್ವಿ. ಒಂದು ವೇಳೆ ನಿಮಗೆ ಇವತ್ತಿನ ಈ ರೆಸಿಪಿ ಇಷ್ಟವಾದರೆ ಡೆಫಿನೆಟ್ಲಿ ಟ್ರೈ ಮಾಡಿ. ಹಾಗೆ ನಿಮ್ಮ ವ್ಯೂಸ್ ಏನಾದರೂ ಇದ್ದರೂ ನನಗೆ ಖಂಡಿತವಾಗ್ಲೂ ಕಾಮೆಂಟಲ್ಲಿ ತಿಳಿಸಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಿಂಪಲ್ ಆಗಿರುವಂಥ ರೆಸಿಪಿ ಡೆಫಿನೆಟ್ಲಿ ಟ್ರೈ ಮಾಡಿ, ನಿಮಗೆ ಸಹ ಇಷ್ಟ ಆಗ್ಬೋದು. ನಿಮಗೆ ಇವತ್ತಿನ ಈ ವ್ಲಾಗಲ್ಲಿ ನಾನು ಆ್ಯಕ್ಚುಲಿ ರುಟೀನನ್ನು ಸಹ ಮಾಡಿದ್ದೆ, ಆದರೆ ಇನ್ನೂ ಹಾಕಿದರೆ ನಾನು ತುಂಬ ಲೆಂತಿ ಹೋಗುತ್ತೆ ಈ ವಿಡಿಯೋ, ಅದಕ್ಕೆ ಇಲ್ಲೇ ಸ್ಟಾಪ್ ಮಾಡ್ತಾಯಿದ್ದೀನಿ. ಇದರ ರುಟೀನ್ ವ್ಲಾಗ್ ಏನು ನಾನು ಮಾಡಿದ್ದೀನಿ ನೋಡಿ, ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಒಂದು ವೇಳೆ ನಿಮಗೆ ಇವತ್ತಿನ ಈ ರೆಸಿಪಿ ಇಷ್ಟವಾದರೆ ಡೆಫಿನೆಟ್ಲಿ ಲೈಕ್ ಕೊಡಲಿಕ್ಕೆ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತೇಳಿ ಹೇಳ್ತಾ thank you so much for watching.